ಬೆಂಬಲವನ್ನು ಕೊಟ್ಟು ಹುಮ್ನಾಬಾದ್ನಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬೀದರ್ ಜಿಲ್ಲೆಯ ರೈತರಿಗೆ ಪಕ್ಕದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂದೂರ ಅರವತ್ತು ಸರ್ಕಾರದಿಂದಲೇ ಘೋಷಣೆಯಾಗಿದೆ. ಅದು ಬೀದರ್ ಜಿಲ್ಲೆಯ ಕಬ್ಬು ಬೆಳೆ ಕಬ್ಬು ಮತ್ತು ಪಕ್ಕದ ಕಲಬುರಗಿ ಜಿಲ್ಲೆಯ ಕಬ್ಬಿಗೆ ವ್ಯತ್ಯಾಸ ಏನಿಲ್ಲ, ಅಷ್ಟೇ ಕೊಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇತ್ತು. ಆದರೂ ಕೂಡ ಇಲ್ಲಿ ಜಿಲ್ಲಾಡಳಿತ ಮತ್ತು ಇಲ್ಲಿನ ಉಸ್ತುವಾರಿ ಸಚಿವರು ಕೂಡಿ ಕೇವಲ ಎರಡು ಸಾವಿರ ಒಂಬತ್ನೂರ ಐವತ್ತು ರೂಪಾಯಿ ಡಿಕ್ಲೇರ್ ಮಾಡಿದ್ದು ಅತ್ಯಂತ ವಿಷಾದನೀಯ ಸಂಗತಿ. ನಮ್ಮ ರೈತರಿಗೂ ಕೂಡ ಎರಡು ಸಾವಿರ ಮೂರು ಸಾವಿರದ ನೂರ ಅರವತ್ತು ಕನಿಷ್ಠ ಕೊಡಬೇಕಾಗಿತ್ತು, ಆದ್ರೆ ಕೊಡಲಿಲ್ಲ. ಎಲ್ಲೋ ಒಂದ್ ಕಡೆ ಜಿಲ್ಲಾಡಳಿತ ಮತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ರೈತರ ಹೋರಾಟ ಇರ್ಬೋದು ಅಥವಾ ಬಿಜೆಪಿಯ ಹೋರಾಟ ಇರ್ಬೋದು, ಅದನ್ನು ಪೊಲೀಸರ ಮುಖಾಂತರ ಒತ್ತಿಕ್ಕುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಇದೇ ಪತ್ರಿಕಾ ಭವನದಲ್ಲಿ ಹುಮನಾಬಾದ್ನ ಮಾಜಿ ಸಚಿವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಬಿಜೆಪಿಯ ಶಾಸಕರು ಬ್ಯಾರಿಕೇಡ್ ಹಾರಿದ್ರೆ ಅವರಿಗೆ ಅರೆಸ್ಟ್ ಮಾಡಲಾರ್ದೆ ಏನು ಮುತ್ತು ಕೊಡಬೇಕು ಅಂತ ಕೇಳಿದ್ರು. ಅವತ್ತು ಶಾಸಕರು ಅವ್ರ ಜೊತೆ ಒಂದು ನಾಲ್ಕು ಜನ ಕಾರ್ಯಕರ್ತರು ಬ್ಯಾರಿಕೇಡ್ ಹಾರಿದ್ರು. ಅದು ಹೋರಾಟದಲ್ಲಿ ಅವೆಲ್ಲ ಸರ್ವೇ ಸಾಮಾನ್ಯ. ಆದ್ರೆ ಬ್ಯಾರಿಕೇಡ್ ಹಾರದೇ ಇದ್ದಂತ ನಾವು ಯಾವುದೇ ಬ್ಯಾರಿಕೇಡ್ ಹಾರಲಿಲ್ಲ. ಎಲ್ಲಿ ರಾಜಶೇಖರ್ ಪಾಟೀಲ್ ಮತ್ತು ಅವ್ರ ಜೊತೆ ಇದ್ದವರಿದ್ರು ಅಲ್ಲೇ ನಾವು ಇದ್ವಿ, ಜಿಲ್ಲಾಧಿಕಾರಿಗಳ ಬಂದಲ್ಲಿ ನಾವಿದ್ದೀವಿ. ಆದ್ರೆ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಇದು ತಾರತಮ್ಯದ ಮನೋಭಾವ ಅಲ್ವಾ? ಪೊಲೀಸರ ಮುಖಾಂತರ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇಲ್ವಾ? ಈ ಕೆಲಸ ಇವತ್ತೆಲ್ಲ ಕಡೆ ನಡೀತಾ ಇದೆ. ಅದಕ್ಕೆ ಪೊಲೀಸರು ಇವತ್ತು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿರುವಂತಹ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ನ ಕಚೇರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಬೀದರ್ ಜಿಲ್ಲೆಯಲ್ಲಿ ನಡೆದಂತ ಒಂದು ಪೋಸ್ಕೋ ಪ್ರಕರಣದ ಬಗ್ಗೆ ನಾನು ತಮ್ಮ ಮುಂದೆಗಡೆನೆ ನವೆಂಬರ್ ಹತ್ತನೇ ತಾರೀಕಿಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ, ನಾವು ವಿರೋಧ ಪಕ್ಷವಾಗಿ ಈ ರೀತಿ ನಡೀತಾ ಇದೆ, ಆರೋಪಿ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಶಂಕೆ ಇದೆ, ಅದನ್ನು ತನಿಖೆ ಮಾಡಬೇಕು ಅಂತ ನಮ್ಮ ಶಾಸಕರು ನಾವೆಲ್ಲ ಕೂಡಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಆದ್ರೆ ಅದಕ್ಕೆ ಇಲ್ಲಿನ ಪೊಲೀಸ್ ವ್ಯವಸ್ಥೆ ನನಗೆ ಒಂದು B N S one seventy nine ಅಂತ ಒಂದು ನೋಟಿಸ್ ಕೊಟ್ಟಿ ಒಂದು ನೋಟಿಸ್ ಕೊಟ್ಟಿ ಕರೆದಿ ಹದಿನೈದನೇ ತಾರೀಕಿಗೆ ನಂಗೆ ನೋಟಿಸ್ ಕೊಟ್ಟಿದ್ರು. ಹತ್ತು ಒಂಬತ್ತಕ್ಕೆ ನೀವು ಪತ್ರಿಕಾಗೋಷ್ಠಿ ಮಾಡಿದ್ರಿ, ನಿಮ್ಮ ಹತ್ರ ಏನು ಪುರಾವೆಗಳಿವೆ ತಂದು ಕೊಡಿ ಅಂತ ಹೇಳಿ. ಹದಿನೈದನೇ ತಾರೀಕಿಗೆ ತಾವು ಬಂದು ಇನ್ಸ್ಪೆಕ್ಷನ್ ಆಯೋಗ ಎದುರುಗಡೆ ಹಾಜರಾಗಬೇಕು ಅಂತ ಕೇಳಿದ್ರು. ಸರಿ, ಕಾನೂನು ಪ್ರಕ್ರಿಯೆ ಇದೆ, ಹೋಗೋಣ ಅಂತ ಹೋದೆ. ಆದ್ರೆ ಹದಿನಾಲ್ಕನೇ ತಾರೀಕಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಹುಮನಾಬಾದ್ ಬಂದು ನೀವು ಇವತ್ತೇ ಬರಬೇಕು ಅಂತ ನನಗೆ ಪೊಲೀಸ್ ಸ್ಟೇಷನ್ ಕರೆಸಿದ್ರು. ಆದ್ರೆ ನಾನು ಕಾನೂನಾತ್ಮಕವಾಗಿ ನಾಳೆ ಬರ್ತೀನಿ ಅಂತ ಅಂದಿದ್ದೆ. ನಮ್ಮ ಶಾಸಕರೆಲ್ಲ ಇಲ್ಲ ಊರು ಏನ್ ಇವತ್ತೇ ನಾಳೆ ಏನಾಗುತ್ತೆ ಅಂತ ಹೋದಾಗ ಅಲ್ಲಿ ನನ್ನಲ್ಲಿರುವಂತ ಎಲ್ಲ ಪುರಾವೆಗಳನ್ನು ಕೊಟ್ಟೆ. ಪೆನ್ ಡ್ರೈವ್ ಅಲ್ಲಿ ನಾನು ಏನ್ ಹೇಳಿದ್ದೆ, ಪತ್ರಿಕಾಗೋಷ್ಠಿಯಲ್ಲಿ ಏನ್ ತೋರಿಸಿದ್ದೆ ಅದನ್ನೆಲ್ಲ ಕೊಟ್ಟಿದ್ದೀನಿ. ಆದರೆ ನೀವು ಸಮಾಜದ ಮಧ್ಯೆ ಗೊಂದಲ ಸೃಷ್ಟಿಸಿ ನೀವು ಇದನ್ನು ಮಾಡ್ತಾ ಇದ್ರೆ ಯಾಕೆ ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬಾರದು ಅಂತ ಹೇಳಿ ಕೇಳಿದ್ರು. ಆಯ್ತು, ನೀವು ಪೊಲೀಸ್ ವ್ಯವಸ್ಥೆ ಪ್ರಕಾರ ನಿಮ್ದು ಏನ್ ಮಾಡೋದು ಮಾಡೋದಿತ್ತು ಮಾಡ್ರಿ, ನನಗೇನು ಹೇಳ್ಬೇಕಾಗಿತ್ತು ಹೇಳ್ತಾ ಇದ್ದೀನಿ. ಅಂದ್ರೆ ವಿರೋಧ ಪಕ್ಷದವರು ಏನು ಹೇಳಬಾರದು ಅನ್ನುವಂತ ವ್ಯವಸ್ಥೆ ಇವತ್ತು ಜಿಲ್ಲೆಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ.
ಮೊನ್ನೆ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ನಮ್ಮ ಎಸ್ ಟಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ, ರೈತ ಸಂಘದಲ್ಲಿ ಕೂಡ ಕೆಲಸ ಮಾಡ್ತಾನೆ ಅವನು, ಕೆ ಡಿ ಗಣೇಶ್ ಅಂತ ಹೇಳಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆ ಹೋರಾಟದ ಸ್ಥಳಕ್ಕೆ ಬರಬೇಕಾದ್ರೆ ಅವನನ್ನು ಬೇರೆ ಕಡೆ ತೆಗೆದು ಪೊಲೀಸರು ತೆಗೆದುಕೊಂಡು ಹೋಗಿದ ನಂತರ ನಾನು ಬರ್ತೀನಿ ಅಂತಂದಾಗ ಪೊಲೀಸರು ಅವರನ್ನು ಅರೆಸ್ಟ್ ಮಾಡ್ತಾರೆ. ಹುಮನಾಬಾದ್ನಲ್ಲಿ ನಾವು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಇರೋದ್ರಿಂದ ನಾವು ಮುಖ್ಯಮಂತ್ರಿಗಳ ಅಥವಾ ಇನ್ನಿತರ ಫೋಟೋಗಳನ್ನು, ಫ್ಲೆಕ್ಸ್ಗಳನ್ನು ಹಿಡ್ಕೊಂಡು ನಾವು ನಾವು ಹೋರಾಟ ಮಾಡ್ತಾ ಇದ್ರೆ ಪೊಲೀಸರು ಸ್ವತಃ ಡಿವೈಎಸ್ ಪಿ ಹಿಡ್ಕೊಂಡು ಅದನ್ನೆಲ್ಲ ಕಸ್ಕೊಳ್ಳುವಂತ ಕಿತ್ಕೊಳ್ಳುವಂತ ಕೆಲಸ ಮಾಡಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ಪೊಲೀಸ್ ವ್ಯವಸ್ಥೆ ಏನಾಗಿದೆ ಅಂದ್ರೆ ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಕೆ ಡಿ ಗಣೇಶನನ್ನು ಕೂಡ ಅಲ್ಲಿ ತೆಗೆದುಕೊಂಡು ಹೋದ ನಂತರ ಎಲ್ಲ ಕಡೆ ನಾವು ತಮ್ಮ ಮೀಡಿಯಾದಲ್ಲಿ ನೋಡಿದ್ದೀನಿ ನಾನು, ಸ್ವತಃ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಅಲ್ಲಿ ಎದುರುಗಡೆ ನಿಂತು ಅದನ್ನು ಮಾಡಿದ್ರು. ಇವತ್ತು ಬೀದರ್ ಜಿಲ್ಲೆಯ ಪೊಲೀಸರಿಗೆ ಏನಾಗಿದೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಎ ಟಿ ಎಂ ದರೋಡೆ ಆಯಿತು. ಬೀದರ್ನಲ್ಲಿ ಆದಂತ ದರೋಡೆಗೆ ಸಿಮಿಲಾರಿಟಿ ಹೆಚ್ಚು ಕಮ್ಮಿ. ಅದರಲ್ಲಿ ಮೂರು ದಿವಸ ನಾಲ್ಕು ದಿವಸ ಒಳಗಡೆ ಎಲ್ಲ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಪೂರ್ತಿ ಹಣ ರಿಕವರಿ ಮಾಡಿದ್ದಾರೆ. ಇವತ್ತಿನ್ನು ಸ್ವಲ್ಪ ಏನೋ ಬರ್ಬೇಕಿರ್ಬೋದು, ಅದು ನಾನು ಮಾಧ್ಯಮಗಳಲ್ಲಿ ನೋಡಿದ ಪ್ರಕಾರ ನೈಂಟಿ ಪರ್ಸೆಂಟ್ ಹಣ ರಿಕವರಿ ಮಾಡಿದ್ದಾರೆ. ಅದು ನಮ್ಮ ಜಿಲ್ಲೆಯಲ್ಲಿ ಈಗ ಹತ್ತು ತಿಂಗಳು ಹತ್ತು ದಿವಸ ಆಯ್ತು. ಇವತ್ತಿಗೆ ಜನವರಿ ಹದಿನಾರು ಹದಿನಾಲ್ಕು ಹದಿನಾರು ತಾರೀಕಿಗೆ ಆದಂತ ದರೋಡೆ ಪ್ರಕರಣ. ಇಲ್ಲಿ ಒಂದು ಕೊಲೆಯಾಗಿದೆ, ಇನ್ನೊಬ್ಬ ಜೀವನ ಮರಣದ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇವತ್ತಿಗೂ ಸರ್ಕಾರದಿಂದ ಅವರಿಗೆ ಐದು ನಯಾ ಪೈಸೆ ಅವನಿಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇವತ್ತಿಗೂ ಆ ಕಳ್ಳರು ಎಲ್ಲಿದ್ದಾರ ಏನಿದ್ದಾರ ಗೊತ್ತಿಲ್ಲ. ಪೊಲೀಸರಿಗೆ ಅಲ್ಲಿ ಖಾಲಿ ಬಾಕ್ಸ್ ಸಿಕ್ಕು, ದುಡ್ಡು ಸಿಕ್ತು, ಕಳ್ಳರು ಸಿಕ್ಕರು. ಆದ್ರೆ ಬೀದರ್ ಪೊಲೀಸರಿಗೆ ಇಲ್ಲಿವರೆಗೆ ಖಾಲಿ ಬಾಕ್ಸ್ ಬಿಟ್ಟು ಬೇರೆದೇನು ಸಿಕ್ಕಿಲ್ಲ. ಏನ್ ಮಾಡ್ತಾ ಇದ್ದಾರೆ? ಕೇವಲ ಹೋರಾಟಗಳನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲಿರುವಂತ ಪೊಲೀಸ್ ವ್ಯವಸ್ಥೆಗೆ, ಇವತ್ತು ಸರ್ಕಾರ ಬೇರೆದಿರ್ಬೋದು, ನಾಳೆ ನಮ್ಮ ಸರ್ಕಾರ ಬರ್ಬೋದು, ಆದ್ರೆ ಇಲ್ಲಿನ ಜನರಿಗೆ ಕಾನೂನು ಬಗ್ಗೆ ಭಯ ಇರಬೇಕು. ಜನರು ನಾವು ಬೀದರ್ನಲ್ಲಿ ಒಳ್ಳೆ ಜೀವನ ಮಾಡ್ಬೋದು ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಕೆಲಸ ಬಹಳಷ್ಟು ಅಗತ್ಯತೆ ಇದೆ. ಇವತ್ತು ಬೀದರ್ನಲ್ಲಿ ಯಾವಾಗ ಕಳ್ಳಂಟಿಕೆ ಆಗ್ತಾವ ಗೊತ್ತಿಲ್ಲ. ಮೊನ್ನೆ ಬಸವ ಕಲ್ಯಾಣ ಹತ್ರ ರಸ್ತೆಯಲ್ಲಿ ಹೋಗ್ತಾ ಇರುವಂತ ಗಾಡಿ ಸಿನಿಮೀಯ ರೀತಿಯಲ್ಲಿ ದರೋಡೆ ಮಾಡಿದ್ರು. ಬೀದರ್ ಪ್ರಕರಣ ಆದ ನಂತರ ನೂರಾರು ಪ್ರಕರಣಗಳಾದವು. ಇವತ್ತು ಎಲ್ಲಿ ಏನಾಗ್ತದೆ ಅಂತ ಅನ್ನುವಂತ ಭಯದ ವಾತಾವರಣದಲ್ಲಿ ಇವತ್ತು ಬೀದರ್ ಜನತೆ ಬದುಕ್ತಾ ಇದ್ದಾರೆ. ಅದಕ್ಕೆ ನಾನು ತಾವು ಈ ರಾಜಕೀಯ ರೈತರ ಹೋರಾಟ ಅಥವಾ ಇನ್ನಿತರ ಹೋರಾಟಗಳನ್ನು ಒತ್ತಿಕ್ಕುವಂತ ಕೆಲಸ ಮಾಡೋಕ್ಕಿಂತ ಮುಂಚೆ ಈ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತ ಕೆಲಸ ಮಾಡಬೇಕು ಅಂತ ಹೇಳಿ ತಿಳಿಸ್ತಾ, ಬರುವ ಇಪ್ಪತ್ತಾರನೇ ತಾರೀಕಿಗೆ ಸಂವಿಧಾನ ಸ್ಮೃತಿ ದಿನಾಚರಣೆ ಇದೆ. ಇಪ್ಪತ್ತಾರನೇ ತಾರೀಕಿನಿಂದ ಹತ್ತು ದಿವಸ ಅಂದ್ರೆ ಡಿಸೆಂಬರ್ ಆರನೇವರೆಗೆ ನಾವು ಪಕ್ಷದ ವತಿಯಿಂದ, ಯಾಕೆ ನಾವು ಪಕ್ಷದ ವತಿಯಿಂದ ಮಾಡ್ತಾ ಇದ್ದೀವಿ, ಹಿಂದೆ ಸಂವಿಧಾನ ಸ್ಮೃತಿ ದಿವಸವನ್ನು ಕಾನೂನು ದಿವಸ ಆಗಿ ಮಾಡ್ತಾ ಇದ್ರು. ನರೇಂದ್ರ ಮೋದಿಯವರು ಪ್ರಧಾನಿ ಆದ ನಂತರ ಇದನ್ನು ಸಂವಿಧಾನ ಸ್ಮೃತಿ ದಿವಸ ಅಂತ ಹೇಳಿ ಇದನ್ನು ಘೋಷಣೆ ಮಾಡಿದ್ರು. ಅಲ್ಲಿಂದ ಇದು ಸಂವಿಧಾನ ಸ್ಮೃತಿ ದಿವಸ ಅಂತ ಆಚರಣೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲ S C, S T, O B C ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ನಮ್ಮಲ್ಲಿರುವಂತಹ ಹಾಸ್ಟೆಲ್ಗಳಿಗೆ ಎಲ್ಲ ಕಡೆ ಹೋಗಿ ನಮ್ಮ ಅಲ್ಲಿನ ವಿದ್ಯಾರ್ಥಿಗಳಿಗೆ ಅಂಬೇಡ್ಕರ್ ಬರೆದಂತಹ ಸಂವಿಧಾನ, ಅಂಬೇಡ್ಕರ್ ಅವರಿಗೆ ಆದಂತಹ ಅನ್ಯಾಯದ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡೋರಿದ್ದಾರೆ. ಒಂದು ದೊಡ್ಡ ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಈ ಸಂವಿಧಾನ ಸಮರ್ಪಣಾ ದಿನಾಚರಣೆ ಬಗ್ಗೆ ನಡೆಯೋದಿದೆ. ಅದಕ್ಕೆ ಈಗಲೂ ಕೂಡ ಸರ್ಕಾರ ಮತ್ತು ಇಲ್ಲಿನ ಉಸ್ತುವಾರಿ ಸಚಿವರಿಗೆ ನಮ್ಮ ಒತ್ತಾಯ ಇದೆ, ಕಾರ್ಖಾನೆಗಳು ನಿಮ್ಮ ನಿಮ್ಮವ್ರ ಹತ್ರನೇ ಇವೆ.